ಓಂ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಕಾಯದೋಳು ಗುರುಲಿಂಗ ಜಂಗಮ ದಾಯತವ ನರಿಯಲ್ಕೆ ಸುಲಭ ಪಾಯದಿಂದಿದ್ರಿಟ್ಟು ಬಾಯ ಸ್ಥಳಕ್ಕೆ ಕುರುಹಾಗಿ ದಾಯ ತೋರಿ ಸಮಸ್ತ ಭಕ್ತನೇ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಶರಣ ಬಂಧುಗಳೇ, ನಡೀತಕ್ಕಂಥ ಎಲ್ಲಾ ಲಿಂಗನ ಪುರಾಣ, ಎಲ್ಲಾ ಲಿಂಗನ ಮಹಾತ್ಮರು ಹಾಲು ಮತದ ಶಿವಪ್ಪ ಕಾಶಿಬಾಯಿಯ ಉದರದಲ್ಲಿ ಜನಿಸಿ ಅಣ್ಣಮ್ಮ ತಾಯಿಯ ಒಂದು ಮದುವೆಯನ್ನಾದರು. ಮುಂದೆ ಅವರು ಕುಸ್ತಿ ಪೈಲ್ವಾನರಾಗಿ ನಾಣಿ ಅಂತಕ್ಕಂಥ ಎಲ್ಲ ಗಡಿಗಳನ್ನು ಎತ್ತಿ ಒಗೆದು ಕಡೆ ತಂದರು, ಸನ್ಮಾನ ಮಾಡಿಸಿಕೊಂಡರು, ಬಟ್ಟೆಯನ್ನು ಉಟ್ಟಿಕೊಂಡರು, ಒಳ್ಳೆ ಒಳ್ಳೆ ಬಟ್ಟೆಯನ್ನು ಅವರು ಕೊಟ್ಟು ಮೆರವಣಿಗೆ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ವಿಧಿ ಆಟ ಏನು ಮಾಡ್ತದ, ಹೊನ್ನಮ್ಮ ತಾಯಿ ಹೊನ್ನಮ್ಮ ತಾಯಿ ಕುಬ್ಸ ಮಾಡಿರ್ತಾರೆ. ಅವತ್ತು ಎಲ್ಲ ಲಿಂಗ ಬರ್ತಾರ. ಎಲ್ಲ ಲಿಂಗ ಬಂದ ತಕ್ಷಣ ಅವಾಗ ತಾಯಿ ಕಾಶಿಬಾಯಿ, ಏ ಹೊನ್ನವ, ನಿನ್ನ ಗಂಡ ಕುಸ್ತಿ ಒಗದ ಬಂದಾನ, ಒಂದಿಷ್ಟು ಆರತಿ ಮಾಡುವ ಅಂತಂದಾಗ ಎಲ್ಲಾ ಲಿಂಗ ಮಹಾರಾಜ ಅಂತ ಎಲ್ಲಾ ಲಿಂಗ ಮಹಾರಾಜ ಅಂತಾನ, ಯಾರಿಗೆ ಆರತಿ, ಕುಸ್ತಿ ಒಗದು ಬಂದವ ನೀನೇ, ನಿನಗ ಒಗಿಬೇಕು ಅಂದ ಕೂಡಲೇ ಅವಾಗ ಒಂದು ಏನಂತಾನ, ಅಲ್ಲೇನಂತಾನಪ್ಪ ಅಂದ್ರೆ, ತೆಗ್ಗಿನ ಕುರಿಯ ತವರಿಗೆ ಹೊಡೆಯೋ, ಅಂಬಲಿ ಕುಡಿದು ಬರ್ತೀನಿ ತಡಿಯೋ, ಗಡ್ಡಿಯ ಕುರಿಯ ಮಡ್ಡಿಗೆ ಹೊಡೆಯೋ, ಮಜ್ಜಿಗೆ ಕುಡಿದು ಬರ್ತೀನಿ ತಡಿಯೋ, ಅಂದ ನೋಡು ದೊಂದು ನೋಡು, ಹಜರಿ ಗಾಜನ ಗಂಧ ನೋಡು, ಆ ಕಡೆ ನೋಡು ಈ ಕಡೆ ನೋಡು, ಜಟ್ಟಿಂಗರಾಯನ ಕಳಸ ನೋಡು, ಕುಂಬರ ಮಾಡಿದ ಹೊರಸ, ಕುಂಬರ ಮಾಡಿದ ಕಳಸ, ಬಡಿಗೆ ಮಾಡಿದ ಹೊರಸ, ಹೊರಸಿನ ಮೇಲೆ ಇರಸ, ಮಾಯದ ಹೆಂಡತಿ ಕರಸ. ಅಂದ್ರೆ ಹೆಂಡತಿ ಮೇಲೆ ಅಪಾರ ಪ್ರೇಮ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅಂತ ಅನ್ನುವ ಹಾಗೆ. ಆದರೆ ಬಹಳ ಸಂತೋಷದಿಂದ ಕುಬ್ಸ ಮಾಡಿಸಿಕೊಂಡು ಮತ್ತೆ ಕುಸ್ತಿ ಆಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಕುಸ್ತಿ ಆಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಅವಾಗ ಬಹಳ ತಾವರಗೇರಿ ಕುಸ್ತಿಯೊಳಗೆ ನಾಣಿ ಅಂತಕ್ಕಂಥ ಕುಸ್ತಿ ಅಲ್ಲಿ ಒಗದ ಗಡಿಗಳನ್ನ ಮುಂದೆ ಊರು ಗೌಡರು, ಕುಲಕರ್ಣ್ಯರು, ಸಮಿತಿಯವರು ಎಲ್ಲರೂ ಕೂಡಿ ಬಟ್ಟೆ ಬರೆ ಎಲ್ಲವನ್ನು ತಂದು ಬಂಗಾರ ಹಾಕಿ ಇನ್ನೇನು ಮೆರವಣಿಗೆ ಮಾಡ್ಬೇಕನ್ನೋದ್ರಾಗ ಅವಾಗ ಅಲ್ಲಿ ಮನೆ ಆಳ ಸಂಗಪ್ಪ ಬರ್ತಾನ.
ಅಲ್ಲಿ ಬಂದು ಎಲ್ಲರನ್ನೂ ಕೇಳ್ತಾನ, ಏ ಸ ಎಲ್ಲ ಎಲ್ಲಪ್ಪ ಎಲ್ಲದಾನ, ಎಲ್ಲಪ್ಪ ಎಲ್ಲಿ ಕೇಳ್ತಾರ. ಅವಾಗ ಅಲ್ಲೇ ನಿಂತಿರ್ತಾರೋ ಆ ಹೆಂಗಸು, ಏ ಎಲ್ಲಪ್ಪ, ಏ ಎಲ್ಲಪ್ಪ, ನಿನ್ನ ಹೆಂಡತಿ ನನ್ನ ಹೆಂಡತಿ ಗಂಡ ಹಡ್ದಲ್ಲೋ? ಇಲ್ಲೋ ಯಪ್ಪ, ಗಂಡ ಹಡ್ದಿಲ್ಲ, ನಿನ್ನ ಹೆಂಡತಿ ಕೂಸ ಆ ಕೂಸು ಹೊಟ್ಯಾಗ ಅಡ್ಡ ಸಿಕ್ಕು ತೀರಿಕೊಂಡು ಹೋಗ್ಯಾಳಂದಾಗ ಅಲ್ಲಿರ್ತಕ್ಕಂಥ ದಾವರ ಕೇಡಿ ಒಳಗೆ, ಗೌಡ್ರ, ನಾನು ಈ ಕುಸ್ತಿ ಕಣದಾಗ ಗೆದ್ದೆ, ನನ್ನ ಸಂಸಾರ ಕುಸ್ತಿ ಒಳಗೆ ನಾ ಬಿದ್ದೆ, ಕುಸ್ತಿ ಕಣದಾಗ ಗೆದ್ದೆ, ನಾ ಸಂಸಾರದಾಗ ಬಿದ್ದೆ ಅಂತ ತಿಳ್ಕೊಂಡು ಎಲ್ಲ ಕಡೆ ಬಟ್ಟೆ ತೆಗೆದು ಮತ್ತೆ ತನ್ನ ಹಳೆ ಬಟ್ಟೆ ಹಾಕೊಂಡು ಮನೆಗೆ ಬರೋದ್ರಾಗ ಇಡೀ ಸಾವಿರ ಸಾವಿರ ಜನ ಕೂತದ. ಒಬ್ಬ ಹಡದ ಬಾಣತಿ ಮುತ್ತೈದಿ ಹೆಣ್ಣು ಮಗಳು ಹೋದ್ಲಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಕಣ್ಣೀರು ಸುರಿಸ್ತಾರೆ. ಅವಾಗ ಆ ಸ್ಮಶಾನಕ್ಕೆ ಆ ಹೆಣವನ್ನು ಒಯ್ತಾರ, ಹೆಣವನ್ನು ಒಯ್ತಾರ. ಮುಂದೆ ಗಂಡಿನ ಸಾಲು, ಹಿಂದೆ ಹೆಣ್ಣಿನ ಗೋಳು, ಬಾಗಿ ಕುಳಿತಿದೆ ಹೆಣವು ಅಲ್ಲಿ ಶೃಂಗಾರದಲ್ಲಿ ಅನ್ನುವ ಹಾಗೆ ಹೋಗಿ ಅಲ್ಲಿ ನೋಡ್ಬೇಕಲ್ಲಿ ಆ ಸ್ಮಶಾನದಲ್ಲಿ ಸ್ಮಶಾನದಲ್ಲಿ ಅಲ್ಲಿ ಏನಪ್ಪಾ ಅಂತ ಕಟ್ಟಿಗೆಯಾಗ ಹಾಕಿರ್ತಾರ ಹೊನ್ನಮ್ಮನನ್ನ, ಮ್ಯಾಲಿಷ್ಟು ಕಟ್ಟಿಗೆ ಒಟ್ಟಿರ್ತಾರ. ಎಲ್ಲಪ್ಪನ ಕೈಯಲ್ಲಿ ಬೆಂಕಿ ಹಚ್ಚಪ್ಪ ಅಂತ ಕೊಡ್ತಾರ. ಅವಾಗಂತಾನ ತಾಯಿ ತಂದೆಗವ, ಅಂದು ಊರು ಮಂದಿ ಮುಂದ ಈಕಿ ಹೊನ್ನವ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ತಾಳಿ ಕಟ್ಟು ಅಂತ ಹೇಳಿದ್ದೆವ, ತಾಳಿ ಕಟ್ಟಿದ್ದೆ, ಇವತ್ತ ಉರಿ ಹಚ್ಚಂತೂ ಹೇಳೋರು ಹೊನ್ನವಗೆ ಅದು ವಿಧಿಯ ಲೀ ವಿಧಿಯ ಲೀಲಾ ಯಾರಿಗೆ ಬಿಟ್ಟಿದ್ದಂತ ತಿಳ್ಕೊಂಡು ಹಿಂದ ಒಂದು ಸುತ್ತ ಹಾಕಿ ಬಂದು ಹಿಂಬದಿಯ ಆ ಬೆಂಕಿ ಹಚ್ಚಿದಾಗ ಹಚ್ಚಿದ ಬೆಂಕಿ ಹತ್ತು ನಿಮಿಷಕ್ಕ ಹೊಟ್ಟಿಯೊಳಗಿನ ಕೂಸ ಹೊನ್ನಮ್ಮನ ಕೂಸ ಪಾದಕ್ಕೆ ಬಂದು ಬೀಳ್ತದ. ಅವಾಗ ಆ ಕೂಸು ನೋಡ್ತಾರ, ಬಹಳ ಬಂಗಾರದಂತ ಕೂಸಿರ್ತದೆ. ಇವ ಏನಪ್ಪ ಎಲ್ಲಾ ಲಿಂಗ ಹೇಳ್ತಾನ, ಏನೋ ನನ್ನ ಹತ್ರ ಯಾಕೆ ಬಂದು, ತಾಯಿ ಕೂಡ ಹೋಗ್ತೀನಿ ಅಂತ ಹೇಳಾಕ ಬಂದ್ಯಾ ಅಂದ ಕೂಡಲೇ ಅವಾಗ ಬೆಂಕಿಯಲ್ಲಿ ಹಾಕ್ತಾನ. ತಾಯಿ ಅಂತಾಳ, ಎಲ್ಲಪ್ಪ ಆ ಕೂಸಿನ ಹಾಕಬೇಡ, ಕೂಸಿನ ಹಾಕಬೇಡ, ನನಗೆ ಬಂಗಾರದಂತ ಮೊಮ್ಮಗ ಬೇಕು ಅಂತ ತಿಳ್ಕೊಂಡು ಹೇಳಿದಾಗ, ಇಲ್ಲವ ತಾಯಿ ಮಗನ್ನ ಅಗಲಿಸಿ ನಾಯಾ ಪಾಪ ಕಟ್ಕೊಳ್ಳಿ ಅಂತ ತಿಳ್ಕೊಂಡು ಆ ಬೆಂಕಿಯಲ್ಲಿ ಹಾಕಿ ಅವತ್ತೇ ಜೈ ಸಿದ್ಧಲಿಂಗ ಅಂತ ತಿಳ್ಕೊಂಡು ಲಚ್ಚಾಣಕ್ಕೆ ಬರುತ್ತಾರ. ಲಚ್ಚಾಣದಲ್ಲಿ ಗುರುಗಳು ಪರೀಕ್ಷೆ ಮಾಡ್ತಾರೆ. ನೋಡಪ್ಪ, ಹನ್ನೆರಡು ವರ್ಷ ಸೇವಾ ಮಾಡ್ಬೇಕಂತಾರ. ಅಲ್ಲಿ ಕಸ ಗೂಡಿಸಿ ಅಲ್ಲಿ ಸ್ವಚ್ಛ ಮಾಡೋದು, ಆಕಳ ಮೇಯಿಸೋದು ನೋಡ್ಬೇಕು. ಹೀಗೆಲ್ಲ ಸೇವೆ ಯಾವ ಆಸೆ ಆಮಿಷ ಇಲ್ಲದೆ ಅಲ್ಲಿ ಎಷ್ಟು ಕೊಡ್ತಾರ ಅಷ್ಟು ಊಟ ಮಾಡೋದು, ಅಷ್ಟೇನಪ್ಪ ಅಂತ ತಿಳ್ಕೊಂಡು ಅಲ್ಲಿ ಸೇವಾ ಮಾಡುವಾಗ ಆ ಗುರು ಯಾರು ಎಲ್ಲಾ ಲಿಂಗನಿಗೆ ಮೆಚ್ಚುತ್ತಾನೆ. ಎಲ್ಲಾ ಲಿಂಗ ಎಷ್ಟು ಮೆಚ್ಚುತ್ತಾನಂದ್ರೆ ಅಷ್ಟು ಗುರು ಆಸೆ ಆಮಿಷ ಇಲ್ಲದೆ ಸೇವೆ ಮಾಡಿಕೊಂಡು ಸಾವಿರಾರು ಶಿಷ್ಯರಿದ್ದರು. ಎಲ್ಲಪ್ಪನ ಮೇಲೆ ಬಹಳ ಪ್ರೀತಿ ಇರ್ತಾರ. ಮುಂದೆ ಅವನ ಪರೀಕ್ಷೆ ಮಾಡಿ ತಗ್ಗಿನಲ್ಲಿ ಹುಗಿದು ಮೂರು ದಿನಗಳ ಕಾಲ ಇಟ್ಟು ಅವಾಗಲ್ಲಿ ಊರು ಜನ ಈ ಸಾಯಿ ಹೊಡೆದ ಯಾರು ಸಿದ್ದಪ್ಪ, ಲಚ್ಚಾಣದ ಸಿದ್ದಪ್ಪ ಮಹಾರಾಜ ನಮ್ಮ ಎಲ್ಲಪ್ಪನ ಸಾಯಿ ಹೊಡೆದ ಅಂತ ತಿಳ್ಕೊಂಡು ಊರು ಮನೆ ಬಂದಾಗ ಮೂರು ದಿನಗಳ ಮೇಲೆ ಅಲ್ಲಿ ಸಮಾಧಿ ಹತ್ತಿರ ಬಂದು, ಆ ತೆಗ್ಗಿನ ಹತ್ತಿರ ಬಂದು, ಏ ಎಲ್ಲಪ್ಪ ಅಂತಾರೆ ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು. ಏ ಎಲ್ಲಪ್ಪ, ಗಾಢ ನಿದ್ರೆಯೊಳಗೆ ಇರಬೇಡೋ, ಯೋಗ ನಿದ್ರೆಯೊಳಗೆ ಎದ್ದು ಬಾ ಅಂದಾಗ ಅವಾಗ ನೋಡು, ನೀರೊಳಗೆ ಮುಳುಗಿದ ಮನುಷ್ಯ ಹೆಂಗೆ ಎದ್ದು ಬರ್ತಾನ, ಮಣ್ಣೊಳಗೆ ಮುಳುಗಿದ ಮನುಷ್ಯ ಎದ್ದು ಬಂದು ಗುರುಗಳ ಸಾಷ್ಟಾಂಗ ಹಾಕ್ತಾನ. ಗುರುಗಳಿಗೆ ಸಾಷ್ಟಾಂಗ ಹಾಕಿ ಅವತ್ತೇ ಉಪದೇಶ ಕೊಟ್ಟು ಏನು ಹೇಳ್ತಾರೆ, ಏಳು ದಿನಗಳ ನೀನು ನನ್ನ ಪರೀಕ್ಷೆದೊಳಗೆ ಗೆದ್ದಿ, ಇನ್ನು ಮುಂದೆ ನೀ ಎಲ್ಲಾ ಲಿಂಗಲ್ಲಪ್ಪ, ಎಲ್ಲಾ ಲಿಂಗ ಮಹಾಪ್ರಭುಗಳಾಗಿ ಏಳು ದಿನ ಹಗಲು ರಾತ್ರಿ ನಡೆದು ಅಲ್ಲಿ ಏಳನೇ ದಿನಕ್ಕೆ ಸೂರ್ಯ ಅಲ್ಲಿ ಸೂರ್ಯ ಮುಳುಗಿದ ಕೂಡಲೇ ಅಲ್ಲಿ ವಸ್ತಿ ಮಾಡು, ಅಲ್ಲಿ ಸುಡುಗಾಡವನ್ನೇ ಸುಕ್ಷೇತ್ರ ಮಾಡಿ ಮೂರ್ನೂರ ಅರವತ್ತೈದು ಮಠ ಮಾಡಿ ಇಡೀ ಜಗತ್ತಿನ ಮನೆಯೊಳಗ ನಿನ್ನ ಫೋಟೋ ಇರಲಿ, ಇಡೀ ಜಗತ್ತಿನ ಜಗತ್ತಿಗೆ ಒಂದು ನೋಡ್ರಿ ಎಲ್ಲಾ ಲಿಂಗನ ಜೋಳಿಗೆ ಜಗತ್ತಿಗೆಲ್ಲ ಹೋಳಿಗೆ ಆಗಲಂತ ಗುರುಗಳ ಆಶೀರ್ವಾದ ಮಾಡಿ ಅವ್ರನ್ನ ಮುಗುಳು ಕೊಡಕು ಬಿಡ್ತಾರೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಬಂಧುಗಳೇ, ನೀವೆಲ್ಲ ಈ ವಿಡಿಯೋವನ್ನ ಕೇಳಿ ಆನಂದ ಪಡ್ರಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.